ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ನಾವಿವತ್ತು ಶುಂಠಿ ಬೆಳೆ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಆಲ್ ವೀಡಿಯೋಗಳನ್ನು ಹಾಕಿದ್ದೆ. ಸೊ ಕೆಲವೊಂದನ್ನು ಇತ್ತೀಚಿನ ದಿನಗಳಲ್ಲಿ ಹಾಕೋದನ್ನು ಬಿಡ್ತಾ ಇದ್ದೆ, ಯಾಕೆಂದರೆ ನಾನು ಬೆಳೆದಿದ್ದೆಲ್ಲ ಶುಂಠಿ, ನಮ್ಮ ಚಿಕ್ಕಪ್ಪ ಮತ್ತು ತಮ್ಮದಿರು ಬೆಳೆದಂಥ ಶುಂಠಿಯಲ್ಲಿ ನಿಮಗೆ ವೀಡಿಯೋಗಳನ್ನು ಆದಷ್ಟು ತೆಗೆದು ಹಾಕಿದ್ದೆ. ಸೊ ಅದೇ ರೀತಿಯಲ್ಲಿ ಈಗ ಶುಂಠಿ ಆಲ್ಮೋಸ್ಟ್ ಆಲ್ ಒಂದು 75% ಬೆಳೆದಂತಾಗಿದೆ. ಸೊ ಇನ್ನು ನೆಕ್ಸ್ಟ್ ಇರೋಂಥದ್ದೆಲ್ಲ ನಮಗೇನು ಅಂತಂದರೆ ಶುಂಠಿಗೆ ಯಾವುದೇ ಕೊಳೆ ರೋಗ ಬರದೇ ಇರೋಂತೆ ಕಾಪಾಡುವಂಥದ್ದು, ಪ್ಲಸ್ ಬೆಳೆದಿದೆ ಅಂತೇಳಿ ಈ ಥರ ಕಳೆಗಳನ್ನು ಬಿಟ್ಟರೂ ಸಹ ನಮಗೆ ಶುಂಠಿ ಗ್ರೋ ಅಪ್ ಆಗಲ್ಲ. ಸೊ ಆದ ಕಾರಣ ಇವತ್ತು ನಮ್ಮ ಪಕ್ಕದ ರೈತರು ಏನು ಮಾಡ್ತಿದ್ದಾರೆ ಅಂತಂದರೆ ಫ್ಲೋರೆಕ್ಸ್ ಅನ್ನೋ ಒಂದು ಕಳೆನಾಶಕನ ಸಿಂಪಡಿಸ್ತಾ ಇದ್ದಾರಂತೆ. ಸೊ ನನಗೆ ಒಂದು ಡ್ಯೂಟಿಯಿಂದ ಮನೆ ಹೋಗ್ತಾ ಆಶ್ಚರ್ಯಕರ ಆಗಿದ್ದೇನು ಅಂತಂದರೆ ಈ ಚೀಲಗಳನ್ನು ನೋಡಿದೆ ನಾನು. ಇದು ಯಾಕೆಂದರೆ ಅಡಿಕೆ ಗಿಡದಲ್ಲಿ ನೆಟ್ಟಂತಹ ಶುಂಠಿ ಬೆಳೆ ಮಾಡಿರುವಂಥದ್ದು. ಸೊ ಇದೇನಕ್ಕೆ ಅಡಿಕೆ ಗಿಡಗಳನ್ನೆಲ್ಲ ಕವರ್ ಮಾಡಿದ್ದಾರೆ ಅನ್ನೋ ಒಂದು ಕುತೂಹಲದಲ್ಲಿ ಬಂದು ಕೇಳಿದಾಗ ಇವರು ಔಷಧಿ ಸಿಂಪಡಣೆ ಮಾಡ್ತಿರುವಂಥವ್ರು ಹೇಳಿದ್ದು ಇದು ಫ್ಲೋರೆಕ್ಸ್ ಅನ್ನೋ ಒಂದು ಕೆಮಿಕಲ್ಲು. ಸೊ ಇದು ನಿಧಾನಕ್ಕೆ ಕಳೆಯನ್ನು ಬರ್ನ್ ಮಾಡುತ್ತೆ, ಕಳೆ ಜೊತೆಗೆ ಯಾವುದೇ ಬೆಳೆನೂ ಸಹ ಇದು ಬಿಡೋದಿಲ್ಲ. ಆದ ಕಾರಣ ಗಿಡಗಳಿಗೆ ಈ ಥರ ಕವರ್ ಮಾಡಿದ್ದೀವಿ ಅಂತ ಹೇಳಿದ್ರು. ಬಟ್ ನಾನು ರೌಂಡಪ್ ಇರ್ಬೋದು ಅಂದ್ಕೊಂಡು ನಾನು ಬಂದೆ, ಯಾಕೆಂದರೆ ರೌಂಡಪ್ ಹೊಡೆದ್ರೆ ನಮ್ಮ ಅಡಿಕೆ ಗಿಡಗಳು ಅತಿಯಾಗಿ ಸಾಯಲ್ಲ, ಬಟ್ ಬೆಳವಣಿಗೆ ಚೂರಾಗಿ ಕುಂಠಿತಗೊಳ್ಳುತ್ತೆ, ಇಲ್ಲ ಅಂತ ಹೇಳಲ್ಲ, ಆದರೆ ಬೆಳೆ ಸಾಯಲ್ಲ. ಆದಷ್ಟು ನಾನು ರೈತರುಗಳಿಗೆ ಪ್ರಿಫರ್ ಮಾಡೋಂಥದ್ದು ಕೆಮಿಕಲ್ಗಳನ್ನು, ಅಂದರೆ ಕಳೆನಾಶಕಗಳನ್ನು ಸಿಂಪಡಣೆ ಮಾಡದಿರುವಂಥದ್ದು ಬಹಳ ಉತ್ತಮ. ಆದರೆ ಈ ರೈತರು ಕಳೆ ತೆಗೆಸಿ ನಾನು ಇದನ್ನು ಮೇಂಟೈನ್ ಮಾಡ್ತೀನಿ ಶುಂಠಿನ ಅಂತಂದರೆ ಆಲ್ಮೋಸ್ಟ್ ಆಲ್ ಅಪ್ ಟು ಒಂದು 30% ಕಾಸ್ಟನ್ನು ಕಳೆ ತೆಗೆಯೋದಕ್ಕೋಸ್ಕರನೇ ಅವರು ಮೀಸಲಿಡಬೇಕಾಗತ್ತೆ. ಸೊ ಆದ ಕಾರಣ ಇವರು ಈ ಫ್ಲೋರೆಕ್ಸ್ ಅನ್ನೋ ಒಂದು ಕೆಮಿಕಲ್ಗೆ ಮೊರೆ ಹೋಗಿದ್ದಾರೆ. ಸೊ ಇನ್ನು ಇದೇ ರೀತಿಯಲ್ಲಿ ಶುಂಠಿಗೆ ಇದರಿಂದ ಏನು ಎಫೆಕ್ಟ್ ಇಲ್ವಾ ಅಂತ ಕೇಳಿದ್ದಕ್ಕೆ ಅವ್ರು ಹೇಳ್ತಾ ಇರೋವಂಥದ್ದು ಶುಂಠಿನೂ ಸಹ ಸಾಯುತ್ತೆ, ಆದರೆ ಅದು ಸಾಯೋಷ್ಟ್ರೊಳಗೇ ಆಲ್ಮೋಸ್ಟ್ ಆಲ್ ರಿಕವರ್ ತಗೊಳುತ್ತೆ. ಅಂದರೆ ಶುಂಠಿ ಬೆಳೆ ಆಲ್ಮೋಸ್ಟ್ ಆಲ್ ಬೆಳೆದಂಗೆ ಆಗಿದೆ. ಸೊ ಈಗ ಅದನ್ನು ಸಿಂಪಡಣೆ ಮಾಡೋದ್ರಿಂದ ಅಷ್ಟಾಗಿ ಏನೂ ಎಫೆಕ್ಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ಇಂಟರ್ ಕ್ರಾಪ್ ಆಗಿ ನೀವು ನೋಡ್ಬೋದು, ಮೆಣಸಿನಕಾಯಿ ಮತ್ತು ಟೊಮೊಟೊ ಸಸಿಗಳನ್ನು ಸಹ ನೆಟ್ಟಿಟ್ಟಿದ್ದಾರೆ ಇವರು. ಸೊ ಮೆಣಸಿನಕಾಯಿ ಮತ್ತು ಟೊಮೊಟೊ ಸಸಿಗಳನ್ನ ನೆಟ್ಟಿರೋದಕ್ಕೆ ಸಹ ಇದು ಎಫೆಕ್ಟ್ ಆಗುತ್ತೆ. ಸೊ ಅವರು ನೋಡಿಕೊಂಡು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ನೀವು ನೋಡ್ತಾ ಇರೋಂಥದ್ದು ಮೆಣಸಿನಕಾಯಿ ನೋಡಿ. ಶುಂಠಿ ಬೆಳೆ ಜೊತೆಗೆ ನೀವು ಯಾವುದೇ ತರಕಾರಿ ಬೆಳೆಗಳನ್ನ ಬೆಳೆದ್ರೂ ಸಹ ಅದು ಅತಿ ಅತಿ ಅದ್ಭುತವಾಗಿ ಬರುತ್ತೆ. ಯಾಕೆ ಅಂತಂದರೆ ಆ ಶುಂಠಿಗೆ ಬೆಳೆ ನೀವು ಏನು ಸ್ಪ್ರೇ ಮಾಡ್ತಿರಲ್ಲ ಕೆಮಿಕಲ್ಸು, ಸೊ ಅವೆಲ್ಲವನ್ನು ಸಹ ಇದು ಸಹ ತಗೊಳುತ್ತೆ. ಸೊ ಅತಿ ಅದ್ಭುತವಾಗಿ ಬರುವಂಥ ಬೆಳೆಗಳಾಗಿರುತ್ತೆ. ನೀವು ಎಕ್ಸಾಂಪಲ್ಗೆ ಕ್ಯಾಪ್ಸಿಕಮ್ ಬೆಳೆದ್ರೆ ಇನ್ನೂ ಲಾಭದಾಯಕ ಅಂತಲೇ ಹೇಳ್ಬೋದು ನನಗೆ ಕೇಳಿದ್ರೆ. ಯಾಕೆಂತಂದರೆ ಶುಂಠಿ ಕ್ಯಾಪ್ಸಿಕಮ್ ಆಲ್ಮೋಸ್ಟ್ ಆಲ್ ಎವರ್ಗ್ರೀನ್ ಬೆಳೆ ಅಂತಲೇ ಹೇಳ್ಬೋದು. ಸೊ ಆದ ಕಾರಣ ಶುಂಠಿ ಬೆಳೆಗಾರರು ಯಾರೇ ಇದ್ರೂ ಈಗಲೂ ಏನು ಕಾಲ ಮಿಂಚಿಲ್ಲ. ಈಗಲೂ ಸಹ ನೀವೇನಾದರೂ ಇದರಲ್ಲಿ ಇಂಟರ್ ಕ್ರಾಪ್ ಮಾಡಿದ್ರಿ ಅಂತಂದರೆ ಆಲ್ಮೋಸ್ಟ್ ಆಲ್ ನೀವು ಈ ಕಳೆ ತೆಗೆಯೋಕ್ಕೆ ಮತ್ತು ಏನಕ್ಕೆಲ್ಲ ಸ್ಪೆಂಡ್ ಮಾಡಿದಿರಲ್ಲ, ಆ ಅಮೌಂಟ್ಗಳನ್ನು ರಿಕವರ್ ಮಾಡ್ಕೊಳ್ಳೋಂಥ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ನೀವು ನೋಡ್ಬೋದು, ನಾವು ಬರೀ ಟೊಮೊಟೊನೇ ಬೆಳಿತೀನಿ ಬೆಳೆಯಾಗಿ ಅಂತಂದರೆ ಇಷ್ಟರ ಮಟ್ಟಿಗೆ ಕಾಯಿ ಬಿಡುತ್ತಾ ಅನ್ನೋದು ನನಗಂತೂ ಡೌಟ್ ಇದೆ. ಸೊ ಇನ್ನು ಇದರಲ್ಲಿ ಯಾವ ರೀತಿಗೆ ಯಾವುದೇ ಗಿಡ ನೀವು ನೋಡಿದ್ರೂ ಸಹ ಟೊಮೊಟೊ ಆಗಿರ್ಬೋದು, ಹಸಿಮೆಣಸಿನ್ಕಾಯಿ ಇರ್ಬೋದು, ಮೈ ತುಂಬ ಬೆಳೆಗಳನ್ನ ಬಿಡ್ತಾ ಇದೆ. ಸೊ ಇದಕ್ಕೆ ಮೂಲ ಕಾರಣ ಏನು ಅಂತಂದರೆ ನಾವು ಶುಂಠಿಗೆ ಬಳಸುವಂಥ ಎಲ್ಲ ಕೆಮಿಕಲ್ಗಳನ್ನು ಸಹ ಇದು ಚೂರು ತೆಗೆದುಕೊಳ್ಳೋದ್ರಿಂದ ನಮಗೆ ಆ ಒಂದು ಲಾಭ ಸಿಗ್ತಾ ಹೋಗುತ್ತೆ. ಸೊ ಮತ್ತು ಅದಕ್ಕೆ ಅಂತೇಳಿ ನಾವೇನು ಎಕ್ಸ್ಟ್ರಾ ಖರ್ಚನ್ನು ಮಾಡೋಂಥದ್ದಿಲ್ಲ. ಸಸಿಗಳಿಗೊಂದು ದುಡ್ಡು ಹಾಕಿದ್ರೆ ಮುಗೀತು. ಇನ್ನು ಮಿಕ್ಕ ಶುಂಠಿಗೆ ಕಳೆ ತೆಗೆಯುವಾಗ ಇದಕ್ಕೂ ಕಳೆ ತೆಗಿತೀವಿ, ಇದಕ್ಕೆ ಗೊಬ್ಬರ ಹಾಕುವಾಗ ಅದಕ್ಕೂ ಗೊಬ್ಬರ ಹಾಕ್ತೀವಿ, ಹಾಗೆ ಔಷಧಿ ಸಿಂಪಡಣೆ ಸಹ ಜೊತೆ ಜೊತೆಗೇನೆ ಆಗೋಗುತ್ತೆ. ಸೊ ಆದ ಕಾರಣ ರೈತರುಗಳು ಈಗಲೂ ಏನು ಟೈಮು ನಿಮಗೆ ಮೀರಿಲ್ಲ, ಇನ್ನು ಶುಂಠಿ ತೆಗೆಯೋದಕ್ಕೆ ಇನ್ನು 3ರಿಂದ 4 ತಿಂಗಳುಗಳು ಟೈಮ್ ಇದೆ. ಸೊ ಅಷ್ಟರೊಳಗೆ ನೀವು ಒಂದು ಇಂಟರ್ ಕ್ರಾಪ್ನ ಬೆಳ್ಕೋಬೋದು, ದಯವಿಟ್ಟು ಬೆಳ್ಕೊಳ್ಳಿ. ಹಾಗೆ ಕಳೆ ಅತಿ ಹೆಚ್ಚಾಗಿತ್ತು ಅಂದರೆ ನಮ್ಮ ಚಾನಲಲ್ಲಿ ಆಲ್ಮೋಸ್ಟ್ ಆಲು ನಿಮಗೆ ಕೆಮಿಕಲ್ ಸ್ಪ್ರೇ ಮಾಡಿ ಅಂತ ಹೇಳಲ್ಲ. ಬ್ಲಡ್ ಇವರು ಮಾಡ್ತಿರೋ ಫ್ಲೋರೆಕ್ಸ್ ಅನ್ನೋ ಒಂದು ಕೆಮಿಕಲ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ನನ್ನಿಂದ ಆಗ್ತಾನೇ ಇಲ್ಲ ಕಂಟ್ರೋಲ್ ಮಾಡೋಕ್ಕೆ ಕಳೆ, ಕೆಲವೊಂದು ಜಮೀನುಗಳಲ್ಲಿ ಆಗಿರುತ್ತೆ. ಸೊ ಆಗ ಅನ್ನಿಸ್ತು ಅಂದಾಗ ಈ ಫ್ಲೋರೆಕ್ಸ್ ಅನ್ನೋ ಕೆಮಿಕಲ್ನ ಕೇಳ್ಕೊಳ್ಳಿ, ಹೇಗೆ ಬಳಸೋದು ಅಂತಲೂ ತಿಳ್ಕೊಳ್ಳಿ. ನಾನು ಇವ್ರ ಹತ್ರ ಗ್ಯಾದರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಇವ್ರಿಗೆ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ಈ ಜಮೀನಿನ ಓನರ್ ಏನು ಮಿಕ್ಸ್ ಮಾಡಿಕೊಟ್ಟಿದ್ದಾರೋ ಆ ರೇಷೋದಲ್ಲಿ ಇವರು ಕೆಮಿಕಲ್ನ ಸ್ಪ್ರೇ ಮಾಡ್ತಾಯಿದ್ದಾರೆ. ಸೊ ಇನ್ನೂ ನಿಮಗೆ ಡೀಪಾಗಿ ನನ್ನಿಂದನೇ ಇನ್ಫಾರ್ಮೇಷನ್ ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಹಾಕಿ. ನಾನು ಆದಷ್ಟು ಈ ಜಮೀನಿನ ಓನರ್ ಯಾರು ಬರ್ತಾರೋ ಅವ್ರ ಹತ್ರ ಪರ್ಸ್ನಲಿ ಮೀಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಇದೇ ಥರ ಹೆಚ್ಚಿನ ರೈತಾಪಿ ವರ್ಗದ ವೀಡಿಯೋಗಳಿಗೋಸ್ಕರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವು ಹಾಕೋಂಥ ವೀಡಿಯೋಗಳು ನಿಮಗೆ ಫಸ್ಟು ನೋಟಿಫಿಕೇಷನಾಗಿ ಬರ್ತಾ ಹೋಗುತ್ತೆ. ಆ ವಿಡಿಯೋದಲ್ಲಿ ಏನೂ ಇಲ್ಲ ಅನ್ನೋದಕ್ಕಿಂತನೂ ನಾನು ಹೇಳಿರೋ ಇಷ್ಟು ಮಾತಲ್ಲಿ ಯಾವ್ದಾದ್ರು ಒಂದಾದರೂ ನಿಮಗೆ ಕೀ ಪಾಯಿಂಟ್ ಆಗಿ ಸಿಗ್ತಾ ಹೋಗ್ಬೋದು. ಸೊ ಅದನ್ನು ಬಳಸ್ಕೊಳ್ಳಿ. ಆದರೆ ನಿಮಗೆ ಯೂಸ್ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಗೂ ಸಹ ಶೇರ್ ಮಾಡಿ ಈ ವಿಡಿಯೋನ. ಹೀಗೆ ಜೊತೆಗಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you friends.